ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿಗೋಷ್ಠಿಯಲ್ಲಿ ಹಾಗೂ ಮೈಸೂರು ನಗರದ ಅಧ್ಯಕ್ಷರಾದ ನಾಗೇಂದ್ರ ಹಾಗೂ ಮೈಸೂರು ವಕ್ತಾರರಾದ ಮೋಹನ್ ಮಂಜು ಅವರಿದ್ದಾರೆ ಶಿವಕುಮಾರ್ ಎಲ್ಲರಿಗೂ ಬಂಧುಗಳ ಎಲ್ರಿಗೂ ಸ್ವಾಗತವನ್ನ ಮತ್ತೊಮ್ಮೆ ಕೋರ್ತ ಮೊನ್ನೆ ನಡೆದಂತ ಮೈಸೂರಿನಲ್ಲಿ ನಡೆದಂತ ಸಾಧನಾ ಸಮಾವೇಶ ಸಾಧನಾ ಸಮಾವೇಶದಲ್ಲಿ ನಡೆದಂತ ಒಂದ್ ಎರಡು ಮೂರು ಘಟನೆಗಳನ್ನ ತಮ್ಮಂದೆ ಇಡೋದಕ್ಕೋಸ್ಕರ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ ಮೊದಲನೇದು ಈ ಸಾಧನಾ ಸಮಾವೇಶ ಅನ್ನೋ ಹೆಸರಿನಲ್ಲಿ ಕಾಂಗ್ರೆಸ್ಸಿನ ಸಮಾವೇಶವನ್ನ ಮಾಡಿದ್ದಂತ ನಾವೆಲ್ಲರೂ ನೋಡಿದ್ದೀವಿ ಅದರಲ್ಲಿ ಮೊದಲನೇದಾಗಿ ಇನ್ವಿಟೇಷನ್ ಅಲ್ಲೇನೆ ಸರ್ಕಾರದ ಏನು ಅಧಿಕೃತ ಇನ್ವಿಟೇಷನ್ ಮಾಡಿ ನಮ್ಮೆಲ್ಲರಿಗೂ ಕಳಿಸಿದ್ರು ಅದರ ಇನ್ವಿಟೇಷನ್ ಅಲ್ಲೇ ಶಿಷ್ಟಾಚಾರದ ಉಲ್ಲಂಘನೆ ಆಗಿರೋದನ್ನ ನಾವೆಲ್ಲರೂ ಗಮನಿಸಬಹುದು ಅದರಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಕರ್ನಾಟಕ ರಾಜ್ಯದ ಹಿರಿಯರು ಎ ಸಿ ಸಿ ಅಧ್ಯಕ್ಷ ಹೆಸರನ್ನು ಹಾಕೊಂಡಿದ್ದಾರೆ ಹಾಕೊಳ್ಳಿ ಆದರೆ ಅದೇ ರೀತಿಯಲ್ಲಿ ಇಡೀ ರಾಜ್ಯದಿಂದ ಮಾಜಿ ಪ್ರಧಾನಿಗಳಾಗಿ ಹಾಲಿ ರಾಜ್ಯಸಭಾ ಸದಸ್ಯರಾಗಿರುವ ಎಚ್ ಡಿ ದೇವೇಗೌಡರ ಹೆಸರನ್ನ ಹಾಕಬಹುದಾಗಿತ್ತು ಅವರು ಯಾವಾಗ ಸುರ್ಜೇವಾಲ್ ಅಂತ ಅವ್ರ ಹೆಸರನ್ನ ಹಾಕೊಳಕಾಗತ್ತೆ ಒಬ್ಬ ರಾಜ್ಯಸಭಾ ಸದಸ್ಯರನ್ನ ದೇವೇಗೌಡರ ಹೆಸರನ್ನ ಯಾಕೆ ಹಾಕೊಳ್ಳಲಿಲ್ಲ ಹಂಗಾದ್ರೆ ಯಾಕೆ ಕೇಂದ್ರ ಸಚಿವರು ಯಾರ ನೆರವು ಬೇಡದೇನೆ ಸಾಧನಾ ಸಮಾವೇಶ ನಡೆಸುವಂತದ್ದನ್ನ ಯಾಕೆ ಕೈ ಹಾಕಿದ್ರಿ ನೀವು ಯಾವ ಕೇಂದ್ರ ಸಚಿವರು ಹಾಕಿಲ್ಲ ಎಚ್ ಡಿ ಕುಮಾರಸ್ವಾಮಿ ಅವರು ಕೆಆರ್ ನಗರ ಅವ್ರಿಗೆ ಸೇರುತ್ತೆ ಅನ್ನೋ ಕಾರಣಕ್ಕೆ ನಮ್ಮ ಜಿಲ್ಲೆ ಸೇರುತ್ತೆ ಅನ್ನೋ ಕಾರಣಕ್ಕೆ ಹೆಚ್ ಡಿ ಕುಮಾರಸ್ವಾಮಿ ಅವರ ಹೆಸರನ್ನ ಹಾಕಿರೋದನ್ನ ಬಿಟ್ಟರೆ ಕೇಂದ್ರ ಸಚಿವರು ಇತ್ತಲ್ಲ ನಾಲ್ಕೈದು ಕೇಂದ್ರ ಸಚಿವರನ್ನ ಇಟ್ಕೊಂಡು ಸಾಧನಾ ಸಮಾವೇಶದ ಹೆಸರನ್ನ ಇನ್ವಿಟೇಷನ್ ಮಾಡಬಹುದಾಗಿತ್ತಲ್ಲ ಬಿಜೆಪಿಯವ್ರು ಬರಲಿಲ್ಲ ಜೆ ಡಿ ಎಸ್ ಅವ್ರು ಬರಲಿಲ್ಲ ಅಂತ ಸಾಧನಾ ಸಮಾವೇಶದಲ್ಲಿ ಇದು ಸರ್ಕಾರಿ ಕಾರ್ಯಕ್ರಮ ಅಂತ ಹೇಳಿಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ರಣದೀಪ್ ಸುರ್ಜೇವಾಲಾ ಅವರನ್ನ ಕರೆಸುವಂತ ಇನ್ವಿಟೇಷನ್ ಅನ್ನ ನಮಗ್ ಕಳಿಸಿದ ಮೇಲೆ ಒಬ್ರು ಕೇಂದ್ರ ಸಚಿವರ ಹೆಸರು ಇಲ್ವಲ್ಲ ನಿರ್ಮಲಾ ಸೀತಾರಾಮನ್ ಹತ್ರ ಪ್ರತಿ ತಿಂಗಳು ಹೋಗ್ತೀರಿ ಅವ್ರ ಹೆಸರು ಹಾಕೋಬಹುದಾಗಿತ್ತು ಅಂದ್ರೆ ಒಟ್ಟಾರೆ ಮಾಡಿದ್ದೇನಂದ್ರೆ ಅಂದ್ರೆ ಅವತ್ತು ನಾವು ಆರೋಪಿಸ್ದಂಗೆ ನಮ್ಮ ರಾಜ್ಯದ ಅಧ್ಯಕ್ಷರು ಆರೋಪಿಸ್ದಂಗೆ ಇದೊಂದು ಬ್ಲಾಕ್ ಮೇಲ್ ಮಾಡುವಂತ ಅಥವಾ ಶಕ್ತಿ ಪ್ರದರ್ಶನ ಮಾಡುವಂತ ಸಮಾವೇಶ ಮಾಡಿಕೊಂಡಿದ್ರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡುವಂತ ಸಮಾವೇಶ ಇದು ಆಗಿರಲಿಲ್ಲ ಅನ್ನುವಂಥದ್ದು ಸುರ್ಜೇವಾಲಾಗೂ ಮೈಸೂರಿನ ಸಾಧನಾ ಸಮಾವೇಶಕ್ಕೂ ಸರ್ಕಾರದ ಸಾಧನ ಸಮಾವೇಶಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಹಂಗಾದ್ರೆ ಸುರ್ಜೇವಾಲಾ ಅವರು ಯಾರು ಹಂಗಾದ್ರೆ ಇವತ್ತು ಮುಖ್ಯಮಂತ್ರಿಗಳ ಉಪ ಮುಖ್ಯಮಂತ್ರಿಗಳ ಅಥವಾ ಶಾಸಕರ ಅಸಮಾಧಾನವನ್ನ ನಿವಾರಣೆ ಮಾಡುವಂತ ಹೊಣೆಗಾರಿಕೆಯನ್ನು ಹೊತ್ಕೊಂಡು ಕರ್ನಾಟಕದಲ್ಲಿ ರಾಜಕಾರಣ ಮಾಡ್ತಾ ಇರುವಂತ ಕಾಂಗ್ರೆಸ್ಸಿನ ಒಬ್ಬ ಹಿರಿಯ ರಾಜಕಾರಣಿ ಅಂತ ಅನ್ಕೋಣ ಅವರನ್ನು ಇಟ್ಕೊಂಡು ಕಾರ್ಯಕ್ರಮವನ್ನ ರೂಪಿಸ್ಬಿಟ್ಟವರು ಇಡೀ ಸಮಾವೇಶದಲ್ಲಿ ಮೋದಿ ಅವರನ್ನ ಟೀಕೆ ಮಾಡುವ ಒಂದಂಶದ ಕಾರ್ಯಕ್ರಮ ಆಗಿತ್ತೇ ವಿನಹ ಕೇಂದ್ರ ಸರ್ಕಾರದ ಯಾವ ನೆರವನ್ನು ಅಥವಾ ಯಾವ ಯೋಜನೆಯನ್ನು ಒಂದೇ ಒಂದು ಕ್ಷಣವು ಸ್ಮರಿಸುವಂಥ ಕೆಲಸವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಹಿರಿಯ ನಾಯಕರಾದಂಥ ಖರ್ಗೆ ಅವರು ಮಾಡಿ ಒಬ್ಬರೇ ಒಬ್ಬರು ನಾಯಕರುಗಳು ಮಾಡಲಿಲ್ಲ ಹಂಗಾಗಿ ಕೇಂದ್ರ ಸರ್ಕಾರ ಏನು ಕೊಟ್ಟೇ ಅಲ್ವಾ ನಮ್ಮ ಜಿಲ್ಲೆಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾತನಾಡಕ್ಕೆ ರೆಡಿ ಇಲ್ಲ ಒಂದೇ ಒಂದು ಅಂಶವನ್ನು ಈ ಬಾರಿಯ ಮೊನ್ನೆಯ ಸಮಾವೇಶದಲ್ಲಿ ಹೇಳಿಲ್ಲ ನೋಡಿ ಮೈಸೂರು ಜಿಲ್ಲೆಗೆ ಕೇಂದ್ರ ಸರ್ಕಾರ ಕೊಟ್ಟಿರುವಂತ ನ್ಯಾಷನಲ್ ಏನೊಂದು ಹೈವೇ ಅಥಾರಿಟಿ ಇನ್ನೂರ ಎಪ್ಪತ್ತೈದ ರಾಷ್ಟ್ರೀಯ ಹೆದ್ದಾರಿ ಏನ್ ಬರ್ತಾ ಇದೆ ಅದಕ್ಕೆ ಎರಡು ಸಾವಿರದ ಐನೂರ ಎರಡು ಕೋಟಿ ರೂಪಾಯಿಗಳನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ ಎರಡು ಸಾವಿರದ ಐನೂರ ಎರಡು ಕೋಟಿ ಬ್ಲಾಕ್ ಸ್ಪಾಟ್ ರೆಟಿಫಿಕೇಶನ್ ಎಲ್ಲಿ ಹಳ್ಳ ಬಿದ್ದಿದೆ ಅದಕ್ಕೆ ಅಂತೇಳಿ ನಮ್ಮ ಸರ್ಕಾರ ಕೇಂದ್ರದಿಂದ ನೂರ ಇಪ್ಪತ್ತೇಳು ಕೋಟಿ ಕೊಟ್ಟಿದಾರಲ್ಲ ಸ್ಮರಣೆ ಮಾಡಬೇಕಾಗಿರ್ಲಿಲ್ವಾ ಒಟ್ಟು ಬರೀ ರಾಷ್ಟ್ರೀಯ ಹೆದ್ದಾರಿಗೆನೆ ಎರಡು ಸಾವಿರದ ಆರ್ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ನಮ್ಮ ಜಿಲ್ಲೆ ಕೊಟ್ಟಿದಾರಲ್ಲ ಹೇಳ್ಬೇಕಾಗಿತ್ತಲ್ವ ಅಂದರೆ ಆಯ್ತು ಲಕ್ಷ್ಮಣ ತೀರ್ಥ ಹುಣಸು ಸೇತುವೆ ನಿರ್ವಹಣೆ ಮಾಡ್ತಾ ಮೈಸೂರಲ್ಲಿ ನಾಲ್ಕು ನಾಲ್ಕಡೆ ರೈಲ್ವೆ ಕೆಳ ಸೇತುವೆ ಕೆಲಸಗಳು ನಡೀತಾ ಇದೆ ಅವೆರಡಕ್ಕೂ ಎಂಬತ್ತೈದು ಎಂಬತ್ತೈದು ನೂರ ಎಪ್ಪತ್ತು ಕೋಟಿ ಕೊಟ್ಟಿದಾರಲ್ಲ ಅದನ್ನು ಸ್ಮರಣೆ ಮಾಡ್ಬೇಕಾಗಿರ್ಲಿಲ್ವ ಅಂಗನ ಮುಖ್ಯಮಂತ್ರಿಗಳು ಹಂಗಾರೆ ಯಾವ ಯೋಜನೆಯೂ ಮೈಸೂರು ಜಿಲ್ಲೆಗೆ ಕೇಂದ್ರ ಸರ್ಕಾರ ಕೊಟ್ಟೇ ಇಲ್ಲ ಅಂತ ತೀರ್ಮಾನ ಮಾಡಿಕೊಂಡು ಸಮಾವೇಶವನ್ನ ಎದುರಿಸ್ಬಿಟ್ರ ಹಂಗಾರೆ ಮಾಡ್ಬಿಟ್ರ ಜಲ್ ಜೀವನ್ ಮಿಷನ್ ಕುಡಿಯುವ ನೀರಿನ ಯೋಜನೆ ಇದಕ್ಕೆ ಸಂಬಂಧಪಟ್ಟಂಗೆ ಸಾವಿರದ ಇನ್ನೂರ ತೊಂಬತ್ಮೂರು ಕೋಟಿಗಳನ್ನು ಮೈಸೂರು ಜಿಲ್ಲೆಗೆ ಕೊಟ್ಟಿದ್ದಾರೆ ಸಾವಿರದ ಇನ್ನೂರ ತೊಂಬತ್ಮೂರು ಕೋಟಿ ಜಲ್ ಜೀವನ್ ಮಿಷನ್ದು ನಮ್ಮ ಜಿಲ್ಲೆಗೆ ಅದೇ ರೀತಿ ಅಮೃತ ಯೋಜನೆ ಎರಡನೇದು ಅಮೃತ್ ಯೋಜನೆ ಟು ಇದರಲ್ಲಿ ನಾನೂರ ಅರವತ್ತೇಳು ಕೋಟಿ ರೂಪಾಯಿಗಳನ್ನ ಕೇಂದ್ರ ಸರ್ಕಾರ ಮೈಸೂರು ಜಿಲ್ಲೆಗೆ ಕೊಟ್ಟಿರುವಂತದ್ದು ಅಂದ್ರೆ ಯಾವುದನ್ನೂ ಸ್ಮರಣೆ ಮಾಡಿದೆ ಹಂಗಾರೆ ಕೇಂದ್ರ ಸರ್ಕಾರ ಮೈಸೂರು ಜಿಲ್ಲೆಗೆ ಏನು ಕೊಟ್ಟಿರುವ ಯಾಕಂದ್ರೆ ಇದೆಲ್ಲ ಯೋಜನೆಗಳು ಅಲ್ವಾ ಅಂದ್ರೆ ಮೊನ್ನೆ ಎಚ್ ಡಿ ಕುಮಾರಸ್ವಾಮಿ ಅವರು ಮೈಸೂರು ಬಂದಂಥ ಸಂದರ್ಭದಲ್ಲಿ ದಿಶಾ ಮೀಟಿಂಗ್ ತೆಗೆದುಕೊಂಡಂತ ಸಂದರ್ಭದಲ್ಲಿ ಬರೀ ಮೈಸೂರು ಜಿಲ್ಲೆಗೆ ಮೈಸೂರು ಜಿಲ್ಲೆಯ ಅವಲೋಕನ ಮಾಡದಂತ ಸಂದರ್ಭದಲ್ಲಿ ಮುದ್ರಾದಂಥ ಯೋಜನೆ ಮುದ್ರಾದ ಮೂರು ಯೋಜನೆಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಒಂದರಿಂದ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂವತ್ತೊಂದರವರೆಗೆ ಒಂದು ವರ್ಷದಲ್ಲಿ ಮುದ್ರಾ ಯೋಜನೆ ಸಾಲ ಕೊಡುವಂತ ಸ್ವಂತ ಕಾಲದಲ್ಲಿ ಉದ್ಯೋಗ ಮಾಡುವಂತ ಉದ್ಯೋಗ ಸೃಷ್ಟಿ ಮಾಡುವಂತ ಆ ಥರದ ಯೋಜನೆಗೆ ಮೂರು ಸಾವಿರ ಕೋಟಿ ಕೊಟ್ಟಿದ್ದಾರೆ ಮೈಸೂರು ಜಿಲ್ಲೆಗೆ ಮುದ್ರಾ ಯೋಜನೆಯಲ್ಲಿ ಮುದ್ರಾ ಯೋಜನೆ ಒಂದರಲ್ಲೇ ಮೂರು ಸಾವಿರ ಕೋಟಿ ಬಂದಿದ್ದಿಲ್ಲ ಆಯ್ತಾ ಸಾಲನೆ ಪಡ್ಕೊಂಡಿದ್ದಾರೆ ಜನಗಳ ಕೊಟ್ಟಿದ್ದೀವಿ ವಿಶ್ವಕರ್ಮ ಯೋಜನೆಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಆರು ಸಾವಿರ ಜನಕ್ಕೆ ಟ್ರೈನಿಂಗ್ ಕೊಟ್ಟು ಆರು ಸಾವಿರ ಜನಕ್ಕೆ ಅದಕ್ಕೆ ಬೇಕಾದಂಥ ಒಂದು ವಾರದ ಹಣವನ್ನ ಅವರಿಗೆ ಪ್ರತಿನಿತ್ಯ ಐನೂರು ರೂಪಾಯಿ ತರ ಕೊಟ್ಟು ಬ್ಯಾಂಕ್ ಅಲ್ಲಿ ಸಾಲ ಪ್ರೋಸೆಸ್ ಆಗಿರುವಂಥದ್ದು ಆಗಿರುವಂಥ ಆರು ಸಾವಿರ ಒಂದು ವರ್ಷದಲ್ಲಿ ವಿಶ್ವಕರ್ಮ ಯೋಜನೆ ಇದಾಗಾದರೆ ಮೈಸೂರು ಜಿಲ್ಲೆ ಜನ ಕೊಟ್ಟಿಲ್ವ ಅಂದರೆ ಕೇಂದ್ರ ಸರ್ಕಾರ ಬರೀ ಮುದ್ರಾದ ಮೂರು ಯೋಜನೆ ಕಿಶೋರ್ ತರುಣ್ ಅಂತ ಏನು ಮಾಡಿದ್ದಾರೆ ಐವತ್ತು ಸಾವಿರದಿಂದ ಹಿಡಿದು ಹತ್ತು ಲಕ್ಷದ ಯೋಜನೆಯ ಆ ಕಾರ್ಯಕ್ರಮದಲ್ಲಿ ಒಂದು ಜಿಲ್ಲೆಗೆ ಮೂರು ಸಾವಿರ ಕೋಟಿ ಕೊಟ್ಟಿದ್ದಾರೆ ಅಂತ ಆದ್ಮೇಲೆ ನಾನು ಅವತ್ತಿನ ಮೀಟಿಂಗ್ ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ಗಳಿಗೆ ನಮ್ಮ ಹನ್ನೊಂದು ವಿಧಾನಸಭಾ ಕ್ಷೇತ್ರದ್ದು ಎಷ್ಟು ಜನ ಬೆನಿಫಿಷಿಯರ್ ಇದ್ದಾರೆ ಅಂತ ಕೇಳಿದೆ ನಮಗೆ ಆಶ್ಚರ್ಯ ಆಗಿದ್ದೇನು ಅಂದರೆ ಮುದ್ರಾ ಯೋಜನೆಯಲ್ಲಿ ಒಟ್ಟು ಫಲಾನುಭವಿಗಳು ಮೈಸೂರು ಜಿಲ್ಲೆಯಲ್ಲಿ ಐದು ಲಕ್ಷದ ಮೂವತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತು ಜನ ಐದು ಲಕ್ಷದ ಮೂವತ್ತೆಂಟು ಸಾವಿರ ಒಂಬೈನೂರ ಇಪ್ಪತ್ತು ಜನ ಮೂರು ಸಾವಿರ ಕೋಟಿಯ ಯೋಜನೆಯ ಫಲಾನುಭವಿಗಳು ಆಗಿದ್ದಾರೆ ಮೈಸೂರು ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಈ ಇಪ್ಪತ್ತೈದರವರೆಗೆ ನಾಲ್ಕು ವರ್ಷದ ಎಷ್ಟಪ್ಪ ಇದು ಅಂತ ಕೇಳಿದ್ರೆ ಬರೀ ಮುದ್ರಾ ಯೋಜನೆಯಲ್ಲಿ ಮೈಸೂರು ಜಿಲ್ಲೆ ಕೊಟ್ಟಿರುವಂತ ಹಣ ಹತ್ತು ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಬಂದುಗಡೆ ಅಂದ್ರೆ ಮೂರು ಸಾವಿರ ಸಾಲವನ್ನ ಕೊಟ್ಟಿರುವಂತ ಮುದ್ರಾ ಯೋಜನೆ ಬಗ್ಗೆ ಒಂದೇ ಒಂದು ಉಲ್ಲೇಖವನ್ನ ಮುಖ್ಯಮಂತ್ರಿಗಳು ಮಾಡೋದಿಲ್ಲ ವೇದಿಕೆ ಎಂತ ಕಾಂಗ್ರೆಸ್ ಯಾವುದೇ ಸಚಿವರು ಮಾಡಲ್ಲ ಇಷ್ಟು ಹಣಕಾಸಿನ ನೆರವನ್ನ ನಾನು ಇದರಲ್ಲಿ ಏರ್ಪೋರ್ಟ್ ಇಂದ ಮಾತಾಡ್ತಿಲ್ಲ ರೈಲ್ವೆ ಮಹಳಿ ಮಹಳಿಗಳ್ ಮಾತಾಡ್ತಿಲ್ಲ ಅನೇಕ ಯೋಜನೆಗಳು ಏನು ಗ್ರಾಮ ಸಡಕ್ ಯೋಜನೆ ಮಾತಾಡ್ತಿಲ್ಲ ಈ ತರದ ಯೋಜನೆಗಳ ಒಟ್ಟು ನಾವು ಕೇಂದ್ರ ಸರ್ಕಾರದ ಯೋಜನೆಯನ್ನ ತೆಗೆದುಕೊಂಡು ನಮ್ಮ ಜಿಲ್ಲೆನ ಅಭಿವೃದ್ಧಿ ಮಾಡಬೇಕಾದಂತ ಅಥವಾ ನಮ್ಮ ಜಿಲ್ಲೆಯ ಹಿರಿಯ ರಾಜಕಾರಣಿ ಆಗಿರುವಂತ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂತ ಮುಖ್ಯಮಂತ್ರಿಗಳೇ ಈ ರೀತಿ ನಡ್ಕೊಂಡ್ಬಿಟ್ರೆ ನಮ್ಮ ಜಿಲ್ಲೆಗೆ ಏನೂ ಕೊಟ್ಟಿಲ್ಲ ಬನ್ನಿ ಬಹಿರಂಗ ಚರ್ಚೆಗೆ ಬನ್ನಿ ಬನ್ನಿ ಬಹಿರಂಗ ಚರ್ಚೆಗೆ ಹಂಗಾದ್ರೆ ಮೊನ್ನೆ ನಿಮ್ಮ ಅಧಿಕಾರಿಗಳೇ ಮುದ್ರ ಮಾಡಿ ಕೊಟ್ಟಿರುವಂತ ಪುಸ್ತಕ ಇದೆಯಲ್ಲ ಒಂದು ನಿಮಿಷ ದಿಶಾದ ಪುಸ್ತಕವನ್ನ ಮೊನ್ನೆ ಪ್ರಿಂಟ್ ಮಾಡಿ ಕೊಟ್ಟಿದ್ದಾರೆ ನಮಗಿಲ್ಲ ಹಂಗಾದ್ರೆ ಇದ್ರಲ್ಲಿ ಬಂದಿರುವಂತ ಅಂಕಾಂಶಗಳು ಕೊಟ್ಟಿರೋದೆಲ್ಲ ಸುಳ್ಳ ಹಂಗಾದ್ರೆ ಇದು ಅಧಿಕಾರಿಗಳೇ ನಮ್ಮ ಸರ್ಕಾರದ ಜಿಲ್ಲಾಧಿಕಾರಿಗಳು ಸೇರಿದಂಗೆ ಜಿಲ್ಲಾ ಪಂಚಾಯಿತಿನ ಕಾರ್ಯನಿರ್ವಹಣಾ ಅಧಿಕಾರಿಗಳು ಸೇರಿದಂಗೆ ಇದನ್ನ ಮಾಡಿದ್ರಲ್ಲ ಈ ಒಟ್ಟು ಈ ಪುಸ್ತಕ ನೀವು ನೋಡಿದ್ರೆ ಆಶ್ಚರ್ಯ ಆಗುತ್ತೆ ನಮಗೆ ನಮ್ಮ ಜಿಲ್ಲೆಗೆ ಹೆಚ್ಚು ಕಡಿಮೆ ರಾಜ್ಯ ಸರ್ಕಾರದ ಅನುದಾನ ರಾಜ್ಯ ಸರ್ಕಾರದ ಪಾಲನ್ನು ಸೇರಿಸಿ ನೋಡೋದಾದ್ರೆ ಈ ಪುಸ್ತಕದಲ್ಲಿ ಸುಮಾರು ಇಪ್ಪತ್ ಸಾವಿರ ಕೋಟಿಯಷ್ಟು ದಿಶಾದು ಮೀಟಿಂಗ್ ಅಲ್ಲಿ ಈ ವರ್ಷದ ಏನು ದಿಶಾ ಮೀಟಿಂಗ್ ಅಲ್ಲಿ ಕೊಟ್ಟಿರುವಂತ ಒದಗಿಸಿರುವಂತಹ ಪುಸ್ತಕ ಇದು ಅಂದ್ರೆ ಇದರಲ್ಲಿ ನೀವು ಕೋಟ್ ಮಾಡಬಾರ್ದಾಗಿತ್ತು ಯಾವ ಯೋಜನೆ ಕೇಂದ್ರದ್ದು ಮತ್ತೆ ರಾಜ್ಯ ಸರ್ಕಾರ ಒಂದು ಜಿಲ್ಲೆ ಒಂದು ರಾಜ್ಯ ಅಭಿವೃದ್ಧಿ ಆಗ್ಬೇಕಾದ್ರೆ ಕೇಂದ್ರದ ನೆರವನ್ನು ಪಡ್ಕೊಂಡು ಮಾಡುವಂತಸ್ತನ್ನ ಬಿಟ್ಟು ಈ ರೀತಿಯಲ್ಲಿ ಬರೀ ದ್ವೇಷದ ರಾಜಕಾರಣವನ್ನ ಮಾಡಿಕೊಂಡು ಮೋದಿಯವರನ್ನ ಬೈಕೊಂಡು ಬಹಿರಂಗ ಚರ್ಚೆಗೆ ಬನ್ನಿ ಅನ್ನುವಂತ ಆಹ್ವಾನವನ್ನು ಬಹಿರಂಗ ಚರ್ಚೆ ಮಾಡೋಣ ಬನ್ನಿ ನಮ್ದು ಎಷ್ಟಿದೆ ನಿಮ್ದು ಎಷ್ಟಿದೆ ನಾವಿನ್ನು ಪ್ರಸಾದದ ಯೋಜನೆ ಚಾಮುಂಡೇಶ್ವರಿ ಬೆಟ್ಟದ ನಾವಿನ್ನೂ ಮಾತಾಡಿಲ್ಲ ನಲವತ್ತೈದು ಕೋಟಿ ಕೊಟ್ಟಿದ್ದಾರೆ ಎಕ್ಸಿಬಿಷನ್ ಅಲ್ಲಿ ಗುದ್ದಲಿ ಪೂಜೆ ಮಾಡಕ್ ಮೊದಲೇನೆ ಕಾಮಗಾರಿನೇ ಪ್ರಾರಂಭ ಮಾಡಿದ್ದಾರೆ ಮೊನ್ನೆ ಅದರ ಉದ್ಘಾಟನೆ ನೆಪದಲ್ಲಿ ಮಾಡಿದ್ದಾರೆ ಅಲ್ಲಿ ಅಧ್ಯಕ್ಷರಾಗಿರೋರಿಗೆ ಬುದ್ಧಿ ಪೂಜೆ ಮಾಡುವ ನಂಬಿಕೆ ಇದೆಯಲ್ಲ ನಂಗೆ ಗೊತ್ತಿಲ್ಲ ಕ್ಷೇತ್ರದ ನನ್ನ ಕ್ಷೇತ್ರದ ಒಳಗೆ ಬರುತ್ತದೋ ಇವತ್ತಿಗೂ ಕಾಮಗಾರಿ ಮಾಡಿಕೊಂಡು ಅಲ್ಲಿ ಏನು ಅಗದಿದಾರಲ್ಲ ಎಲ್ಲನೂ ನಮ್ಮನ್ನೇ ಕರೆದಿಲ್ಲ ಅದಕ್ಕೆ ಅದು ಶಿಷ್ಟಾಚಾರದ ಉಲ್ಲಂಘನೆ ಅಲ್ವಾ ಶಿವಮೊಗ್ಗದಲ್ಲಿ ನನ್ನನ್ನು ಸರಿ ಕರೀಲಿಲ್ಲ ಅಂತೇಳಿ ಎಲ್ಲ ಐ ಎ ಎಸ್ ಆಫೀಸನ್ನು ಹಾರ ಸಮೇತ ಶಾಲು ತಮ ಶಾಲು ಸಮೇತ ವಾಪಸ್ ಬನ್ನಿ ಅಂತ ಕರೆಸ್ಕೊಂಡ್ರಲ್ಲ ಅದು ನ್ಯಾಯಾನ ಹಾಗಾದ್ರೆ ನಮ್ಮ ರಾಜ್ಯದ ಒಬ್ಬ ಅತಿಥಿ ಬಂದ ಮೇಲೆ ಒಬ್ಬ ಯಾರು ಯೋಜನೆ ಕೊಟ್ಟಿದ್ದು ಕರ್ನಾಟಕ ಸರ್ಕಾರಕ್ಕೆ ಅದರ ಕ್ರೆಡಿಟು ಅಥವಾ ಸ ಕರ್ನಾಟಕ ಸರ್ಕಾರಕ್ಕೆ ಉಪಯೋಗ ಆಗಲಿಲ್ವ ಅದು ಸಿಗಂದೂರು ಬ್ರಿಡ್ಜ್ ಮಾಡಿರೋದು ಅಲ್ಲಿಯ ಜನಗಳಿಗೆ ನೆಮ್ಮದಿ ಬಂದಿಲ್ವ ಅಂದರೆ ಆಯ್ತಪ್ಪ ಅವು ಅಂದರೆ ಎಲ್ಲ ಐ ಎ ಎಸ್ ಆಫೀಸರ್ನ ವಾಪಸ್ ಕರೆಸ್ಕೊಂಡ್ಬಿಟ್ರ ಮೊನ್ನೆ ಕೂತ್ಕೊಂಡು ಕಾಂಗ್ರೆಸ್ ಸಾಧನ ಸಮಾವೇಶದಲ್ಲಿ ನಮ್ಮ ಜಿಲ್ಲೆ ಜಿಲ್ಲಾಧಿಕಾರಿನ ಕೂರಿಸ್ಕೊಂಡು ಭಾಷಣ ಮಾಡಲಿಲ್ವಾ ಅವ್ರಿಗೆ ಮುಜರಾಗ್ಲಿಲ್ವಾ ಹಂಗಾರೆ ಜಿಲ್ಲಾಧಿಕಾರಿನ ಕೂರಿಸ್ಕೊಂಡು ನೀವು ಮಾಡಿದ್ರಲ್ಲ ನರೇಂದ್ರ ಮೋದಿ ಅವ್ರನ್ನ ಬೈದು ಜಿಲ್ಲಾಧಿಕಾರಿ ಎದುರುಗಡೆ ಬೈಬೋದು ಹಾಗಾದ್ರೆ ಯಾವುದನ್ನ ಶಿಷ್ಟಾಚಾರ ಯಾವ ನಾವು ಮುಖ್ಯಮಂತ್ರಿಗಳಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ನಾವು ಶಿಷ್ಟಾಚಾರ ಪಾಠ ಹೇಳ್ಕೊಡಕ್ಕಾಗತ್ತ ಅವತ್ತು ಸಿಗಂದೂರಲ್ಲಿ ಒಬ್ಬ ಮಂತ್ರಿ ಬಂದು ಅದು ಏನು ಎಂತದ್ದು ಅದು ಬ್ರಿಡ್ಜ್ ಆಗಿರೋದು ಅದು ಇದಕ್ಕೆ ಬರೋದಿಲ್ಲ ಅಂತ ಹೇಳಿದಾಗ ರಾಷ್ಟ್ರೀಯ ಹೆದ್ದಾರಿಗೆ ಸೇರಿಸಿ ಅಂತ ಮನವಿ ತಗೊಂಡು ರಾಷ್ಟ್ರೀಯ ಹೆದ್ದಾರಿಗೆ ಅದನ್ನು ಸೇರಿಸಿ ನಾನೂರ ಎಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಮಾಡಿದದ್ದು ಅದಲ್ಲೇನು ಕರ್ನಾಟಕ ರಾಜ್ಯ ಸರ್ಕಾರದ ಸೇರಿದ್ದಂಗಿಲ್ಲ ನೆನ್ನೆ ನಾನು ಸನ್ಮಾನ್ಯ ನಮ್ಮ ರಾಘವೇಂದ್ರ ಅವರದು ಎಂಟ್ರಿ ಮಾಡೋದಂತ ಸಂದರ್ಭದಲ್ಲಿ ಶೇರ್ ಏನಿಲ್ಲ ಅದರಲ್ಲಿ ನಿಮ್ ಶೇರು ಇಲ್ಲ ಮಗ ತೋರ್ಸದ್ ಹೆಂಗೇನು ತಂಗಾರ ಹೋಗಲಿಲ್ಲ ನೀವು ಸಿಕಂದೂರ್ಗೆ ಅದ್ರ ಯಾವುದನ್ನ ಶಿಷ್ಟಾಚಾರ ಯಾವ್ದು ಶಿಷ್ಟಾಚಾರ ಅಲ್ಲ ಹಂಗಾದ್ರೆ ಯಾವ್ದು ಶಿಷ್ಟಾಚಾರ ಒಳಗೆ ಬರುತ್ತೆ ಹಂಗ್ರೆ ಎಕ್ಸಿಬಿಷನ್ ಒಳಗೆ ಕಾಮಗಾರಿ ಪ್ರಾರಂಭ ಮಾಡಿದ್ದು ಶಿಷ್ಟಾಚಾರ ನನಗೆ ಅನ್ವಯ ಆಗಲ್ವಾ ಹಂಗಾರೆ ನಾನು ಶಾಸಕ ಅಲ್ವಾ ಕೃಷ್ಣ ದಕ್ಷೇತ್ರ ಮತ್ತಾರಿಗೆ ಅವಮಾನ ಮಾಡಿದಾಗಲ್ವಾ ಈ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಯಲ್ಲಿ ಸಾಧನಾ ಸಮಾವೇಶ ಮಾಡ್ತೀನಿ ಅಂತ ಬಂದು ನಿಮ್ಮ ನಿಮ್ಮ ಭಿನ್ನಾಭಿಪ್ರಾಯಗಳು ಹೊರಗಡೆ ಬರುವಂಗ ಮಾಡಿಕೊಂಡ್ರಲ್ಲ ಇದೇ ಸಾಧನೆ ಅಂದರೆ ಡಿ ಕೆ ಶಿವಕುಮಾರ್ ಅವರು ಎದ್ದು ಹೋದ್ರೆ ಅಲ್ರಿ ಮೈಸೂರಿನ ಸಾಂಸ್ಕೃತಿಕ ನಗರಿ ಅಂತ ಕರಿತೀವಿ ನಾವು ಸಾಂಸ್ಕೃತಿಕ ನಗರಿಲಿ ನಿಂತ್ಕೊಂಡು ಅವನು ಎದ್ದು ಹೋಗಿದಾನೆ ಇಲ್ಲಿಲ್ಲ ಅವ್ರಿಗೇನ್ ಸ್ವಾಗತ ಮಾಡೋದು ಅಂತ ಹೇಳ್ತಿರಲ್ಲ ನಾವ್ ಎಲ್ಲಾ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಹೆಸರು ಇನ್ವಿಟೇಷನ್ಲಿ ಬಂದ್ಮೇಲೆ ಎಲ್ಲಾ ಕಾರ್ಯಕ್ರಮದಲ್ಲೂ ನಿರೂಪಣೆ ಮಾಡೋರು ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಾಗಿತ್ತು ಭಾಗವಹಿಸ್ಬೇಕಾಗಿತ್ತು ಅಂತ ಸರ್ಕಾರದ ಎಲ್ಲಾ ಕಾರ್ಯಕ್ರಮದಲ್ಲಿ ನಾವು ಅನೌನ್ಸ್ ಮಾಡಲ್ಲ ನಿಮ್ಮ ಹೆಸರನ್ನ ನೀವು ಬರ್ದೇ ಇದ್ರು ಹಂಗಾರೆ ಇನ್ಮೇಲೆ ಅಧಿಕಾರಿಗಳಿಗೆ ಹೇಳ್ಬಿಡ್ತಾರೆ ಯಾವ ವೇದಿಕೆಯಲ್ಲಿ ಇರೋರು ಮಾತ್ರ ಕರೀರಿ ಇನ್ಯಾರಿಗೂ ಸ್ವಾಗತ ಮಾಡ್ಬೇಡಿದ್ ನಮ್ಮ ಸಂಸ್ಕೃತಿನ ಹಂಗಾರ ಡಿ ಕೆ ಶಿವಕುಮಾರ್ ಅವರು ಭಾಷಣ ಮಾಡಿ ನಿಮಗೆ ಹೇಳಿಬಿಟ್ಟು ಡೆಲ್ಲಿಗೆ ಹೋಗ್ತೀನಿ ಅಂತ ಹೋದ್ಮೇಲೆ ಅವ್ರ ಹೆಸರನ್ನ ಹೇಳುವಷ್ಟು ಸೌಜನ್ಯನೂ ಇಲ್ಲ ಹಿಂದ್ಗಡೆ ಕರೆದ್ರೆ ಯಾರೋ ಮಾತಾಡಿದ್ರೆ ಅವ್ರನ್ನ ಏನು ಬಯ್ಯುವಂತ ಕೆಲಸವನ್ನು ಮಾಡಿದ ಮುಖ್ಯಮಂತ್ರಿಗಳು ನಿಮ್ಗಿನ್ ಭಿನ್ನಾಭಿಪ್ರಾಯವನ್ನ ಹೊರಗಡೆ ತೋರಿಸಾಗ್ಲಿ ಇವ ನಾವು ಅದನ್ನ ಹೇಳ್ತಾ ಇದ್ದೀವಿ ನಾವು ನಿಮ್ಮ ಹುಡುಕನ್ನು ಮುಚ್ಕೊಳ್ಳಕ್ಕೆ ನೀವು ಮೈಸೂರಲ್ಲಿ ಸಾಧನಾ ಸಮಾವೇಶದ ಹೆಸರಲ್ಲಿ ಕಾಂಗ್ರೆಸ್ ಸಮಾವೇಶ ಮಾಡ್ತಾ ಇದ್ದೀರಾ ತೆರಿಗೆ ಹಣ ಸರ್ಕಾರದಲ್ಲ ಇದು ತೆರಿಗೆದಾರರ ಹಣದಿಂದ ನೀವು ಸಮಾವೇಶವನ್ನು ಮಾಡ್ತಾ ಹೊರಟಿದ್ದೀರಾ ಅನ್ನುವಂಥ ಆರೋಪವನ್ನೇ ನಮ್ಮ ಅವತ್ತಿಂದ ಮಾಡ್ತೀವಿ ಅಂದರೆ ಇಷ್ಟೆಲ್ಲ ಸಾಧನೆಗಳು ಇಷ್ಟೆಲ್ಲ ಕಾಂಗ್ರೆ ಏನು ಕೇಂದ್ರ ಸರ್ಕಾರ ನಮ್ಮ ಜಿಲ್ಲೆಗೆ ಕೊಟ್ಟಿರುವ ಅನುದಾನದ ವಿಷಯವನ್ನ ಸ್ಮರಣೆಯನ್ನೂ ಮಾಡಿದೆ ಎಲ್ಲ ನಾನೇ ಮಾಡಿದ್ದು ಎಲ್ಲ ನಾವೇ ಮಾಡಿರೋದು ಎರಡು ಸಾವಿರದ ಐನೂರ ಇಪ್ಪತ್ನಾಲ್ಕು ಯೋಜನೆಗೆ ಎರಡು ಸಾವಿರದ ಐನೂರು ಕೋಟಿ ಕೊಟ್ಟಿದ್ದೀನಿ ಅಂತ ಏನು ಮೊನ್ನೆ ನಡೆದಂಥ ಸಮಾವೇಶದಲ್ಲಿ ಮಾಡಿದ್ದೀವಲ್ಲ ನಾವು ಒಂದೊಂದೇ ಯೋಜನೆಗೆ ಅಟ್ಟಷ್ಟು ಕೊಟ್ಟಿದಾರಲ್ಲ ಅದನ್ನ ಹೇಳ್ಬೇಕಾಗಿತ್ತು ಈ ರೀತಿಯಲ್ಲಿ ಕಾಂಗ್ರೆಸ್ಸಿನ ಸಾಧನಾ ಸಮಾವೇಶದ ನೆಪದಲ್ಲಿ ಅವರ ಒಂದು ಶಕ್ತಿ ಪ್ರದರ್ಶನ ರ್ಯಾಂಪ್ ಮೇಲೆ ನಡೆಯೋದಂತೆ ಇದು ಹೊಸದು ಈ ಸಲ ಇನ್ನೂರು ಅಡಿ ರ್ಯಾಂಪ್ ಅಂತ ರ್ಯಾಂಪ್ ಮೇಲೆ ಕ್ಯಾಕ್ ವಾಕ್ ಮಾಡೋದಂತೆ ಈ ರೀತಿಯಲ್ಲಿ ಇವತ್ತು ಸರ್ಕಾರ ಮೈಸೂರಂತ ಜಿಲ್ಲೆಯನ್ನ ಮೈಸೂರಿನ ಜನಗಳನ್ನ ಟಾರ್ಗೆ ಎಲ್ಲಿದ್ರು ರಜೇಂದ್ರ ಸಿದ್ದರಾಮಯ್ಯನವರು ಎಲ್ಲಿ ಹೋಗಿದ್ರು ಮೊನ್ನೆ ಈ ರೀತಿಯಲ್ಲಿ ಒಬ್ರಿಗೊಬ್ರು ಏನು ವಿಶ್ವಾಸದ ಕೊರತೆಯನ್ನ ಕಾಣಿಸುವಂತ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಅಲ್ಲಿ ಪಕ್ಕಪಕ್ಕ ಕೂತ್ಕೊಳ್ಳುವಂಥದ್ದನ್ನ ಇಲ್ಲಿ ಸಾರ್ವಜನಿಕವಾಗಿ ಹೀಯಾಳಿಸಿ ಟೀಕಿಸಿದನ್ನ ಬಿಟ್ರೆ ಕಾಂಗ್ರೆಸ್ಸಿನ ಸಾಧನೆ ಸಮಾವೇಶ ಒಂದು ಸಾಧನೆ ಸಮಾವೇಶ ಅಂತಾರೆ ಕಾಂಗ್ರೆಸ್ಸಿನ ಏನು ಜನಗಳನ್ನ ಸೇರಿಸುವಂಥದ್ದು ಮಾಡಿದ್ರೆ ನನಗನ್ಸುತ್ತೆ ನವೆಂಬರಲ್ಲಿ ಅಧಿಕಾರ ಹಸ್ತಾಂತರ ಆಗುವಂಥ ಈ ಸಂದರ್ಭದಲ್ಲಿ ಚುನಾವಣೆಗೆ ಹೋಗ್ತಾ ಇದ್ದೀರೇನೋ ಅದಕ್ಕೆ ನೀವು ಮೋದಿ ಅವರನ್ನು ಬೈತಾ ಇದ್ದೀರೇನೋ ಅದರ ಸಮಾವೇಶವೇನೋ ಅಂತ ನನಗೆ ಅನ್ನಿಸ್ತಾ ಇತ್ತು ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಟೀಕೆ ಟಿಪ್ಪಣಿಗಳನ್ನು ಮಾಡ್ತೀವೋ ಆ ರೀತಿಯಲ್ಲಿ ಚುನಾವಣೆಗೆ ಸಜ್ಜಾಗಿರುವಂತೆ ಅನ್ನಿಸ್ತಾ ಇದ್ದಂಥ ಸಮಾವೇಶದಲ್ಲಿ ಒಂದೇ ಒಂದು ಶಿಷ್ಟಾಚಾರದ ಪಾಲನೆ ಆಗಿಲ್ಲ ಆ ಶಿಷ್ಟಾಚಾರದಲ್ಲಿ ನಮ್ಮ ಕೇಂದ್ರದ ಸಚಿವರನ್ನ ಹಾದಿಯಾಗಿ ಯಾರನ್ನೂ ನೀವು ಸ್ಮರಣೆ ಮಾಡುವಂತ ಯಾರನ್ನೋ ಅದನ್ನು ಗೌರವಿಸುವಂಥ ಕರೆದು ವೇದಿಕೆಯಲ್ಲಿ ಕರೆದು ಮಾಡಿದ್ದಿದ್ರೆ ಅದಕ್ಕೊಂದು ಅರ್ಥ ಬರ್ತಾ ಇತ್ತು ಸಾಧನೆ ಸಮಾವೇಶದಲ್ಲಿ ನಮ್ಮ ಮಂತ್ರಿಗಳಿಗೆ ನಮ್ಮ ಉಪಮಕ್ಕೆ ಮುಖ್ಯಮಂತ್ರಿಗಳಿಗೆ ನಾವೇ ಗಿಫ್ಟ್ ಕೊಟ್ಕೊಳ್ಳೋದು ನಾವೇ ಮೊಮೆಂಟೊಗಳನ್ನ ಕೊಟ್ಟುಕೊಡೋದಕ್ಕೆ ಸರ್ಕಾರನೇ ನಡೆಸ್ತಾ ಇರೋದು ಕಾರ್ಯಕ್ರಮ ಅದಕ್ಕೆ ಉಪ ಮುಖ್ಯಮಂತ್ರಿ ಗಿಫ್ಟು ಮುಖ್ಯಮಂತ್ರಿಗಳಿಗೆ ಗಿಫ್ಟ್ ಕೊಡುವಂಥದ್ದು ತೆಗೆದುಕೊಳ್ಳುವಂಥದ್ದು ಈ ರೀತಿಯಲ್ಲಿ ಸರ್ಕಾರ ತೆರಿಗೆದಾರರ ಹಣವನ್ನ ಪೋಲು ಮಾಡಿದೆ ಅಂತ ಹೇಳ್ತಾ ಬರುವಂತ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಅರ್ಧ ದಿವಸ ಚರ್ಚೆ ಆದ್ರು ಮಾಡಬೇಕು ಸನ್ಮಾನ್ಯ ವಿರೋಧ ಪಕ್ಷ ನಾಯಕರು ಅದರ ಬಗ್ಗೆ ಮುಂದುವರಿತಾರೆ ಸಾಧನೆ ಸಮಾವೇಶ ಖರ್ಚಾಗಿದ್ದಂಟು ಯಾವ ಯಾವುದು ಕೆಷ್ಟು ಕೊಟ್ಟಿದ್ದೀರಿ ಎಲ್ಲಿಂದ ಇದಕ್ಕೆ ಹಣ ತಂದ್ರಿ ಏನು ಮಾಡಿದ್ರೆ ಒಟ್ಟಾರೆ ಸಾಧನೆ ಸಮಾವೇಶದ ಈ ನೆಪದಲ್ಲಿ ಕಾಂಗ್ರೆಸ್ಸು ಸಮಾವೇಶವನ್ನು ಮಾಡಿತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಹೊಗಳ್ಬಿಟ್ಟು ಹೋದರು ಅವರೆಲ್ಲ ಹೊಗಳಿದ್ದು ನೋಡಿದ್ರೆ ಹೆಂಗನ್ನಿಸ್ತಾ ಇತ್ತು ಅಂದರೆ ಮುಂದಕ್ಕೆ ಅವರು ಕರ್ನಾಟಕದ ರಾಜಕೀಯದಲ್ಲಿ ಹೆಚ್ಚು ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ ಏನೋ ನವಂಬರಲ್ಲಿ ಅವ್ರಿಗೂ ಎಲ್ಲೋ ಒಂದು ಕಡೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಒಂದೆಷ್ಟು ತಿಂಗಳುಗಳ ಕಾಲನೋ ವರ್ಷಗಳ ಕಾಲನೋ ಆಡಳಿತ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತೇನೋ ಅನ್ನೋಷ್ಟರ ಮಟ್ಟಿಗೆ ಅವತ್ತು ಖರ್ಗೆ ಅವರು ಇಡೀ ಮುಖ್ಯಮಂತ್ರಿಗಳನ್ನ ಮೈಸೂರು ಜಿಲ್ಲೆಯಲ್ಲಿ ಹೊಗಳ ಹೊಗಳ್ಬಿಟ್ಟು ಹೋಗಿದ್ದನ್ನ ಈ ಸಂದರ್ಭದಲ್ಲಿ ನಾನು ಕಂಡಿಸೋದಿಕ್ಕೆ ಬಯಸ್ತೀನಿ ಹಾಗಾಗಿ ಈ ತರದ ಸಾಧನೆ ಸಮಾವೇಶದ ದುಂದು ವೆಚ್ಚಗಳಿಗೆ ಕಡಿವಾಣ ಹಾಕ್ಬೋದಾಗಿತ್ತು ಹಾಕಬೇಕು ಮುಂದಕ್ಕಾದ್ರೂ ಅನ್ನುವಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾರೆ ಇಪ್ಪತ್ತು ಸಾವಿರ ಕೋಟಿಯಷ್ಟು ಇದರಲ್ಲಿ ಅನುದಾನದ ಬೇರೆ ಬೇರೆ ಇಲಾಖೆಯ ಬೇರೆ ಬೇರೆ ಕಾರ್ಯಕ್ರಮದ ದೃಷ್ಟಿಯಿಂದ ಹೆಚ್ಚು ಕಡಿಮೆ ಇಪ್ಪತ್ತು ಸಾವಿರ ಕೋಟಿಯಷ್ಟು ಕಾರ್ಯಕ್ರಮಗಳು ಪ್ರಕಟ ಆಗಿವೆ ಮೈಸೂರು ಮೈಸೂರು ಜಿಲ್ಲೆಗೆ ಅದರಲ್ಲಿ ಅವರು ಅನೌನ್ಸ್ ಮಾಡಿದ್ರಲ್ಲಿ ಇನ್ ಡೀಟೇಲ್ ಸಿಕ್ಕಿಲ್ಲ ಅದರಲ್ಲಿ ಬರೀ ಎಕ್ಸಿಬಿಷನ್ ಒಂದು ತೋರಿಸಿದ್ದಾರೆ ಇನ್ನು ಮಿಕ್ಕದ ಡೀಟೇಲ್ಸ್ ಕೇಳಿದ್ದೀನಿ ಯಾವ ಯಾವ ಯೋಜನೆಯಲ್ಲಿ ಕೇಂದ್ರದ ಎಷ್ಟು ರಾಜ್ಯ ಸರ್ಕಾರದ ಎಷ್ಟು ಯಾವ ಯಾವ ರೋಡಲ್ಲಿ ಎಷ್ಟು ವೈಟ್ ಟ್ಯಾಪಿಂಗ್ ಅಲ್ಲಿ ನಾವೇನಾದ್ರು ಕೊಟ್ಟಿದೀವ ಅನ್ನೋದು ಡೀಟೇಲ್ಸ್ನ ಜಿಲ್ಲಾಧಿಕಾರಿ ಅವ್ರನ್ನ ಕೇಳಿದಿನಿ ಅದನ್ನ ನೋಡ್ಬಿಟ್ಟ ಕಾಮೆಂಟ್ ಮಾಡಿದ್ದೇನೆ ಅಲ್ಲ ಪಾಪ ತಾನೇ ಅದು ವೇದಿಕೆ ಮೇಲೆ ಅವರು ಸರ್ಕಾರನ ಹೊಗಳಿ ಕೇಂದ್ರ ನಮ್ಮ ಕರ್ನಾಟಕ ಸರ್ಕಾರದ ಸಾಧನೆಯನ್ನ ಹೊಗಳ್ಬಿಟ್ಟು ಭಾಷಣ ಮಾಡ್ಬಿಟ್ಟು ಎದ್ದೋದ್ಮೇಲೆ ಅವ್ರಿಗೆ ಮುಖ್ಯಮಂತ್ರಿಗಳು ಸ್ವಾಗತನೂ ಮಾಡಲ್ಲ ಅಂದ್ರೆ ಪಾಪ ಅಲ್ವಾ ನಾವು ನಾನು ಅದನ್ನ ಹೇಳಿದೆ ಸಾಂಸ್ಕೃತಿಕ ನಗರಿ ಒಳಗೆ ನಾವು ಅಸಂಸ್ಕೃತಿನ ಆಗೋಯ್ತಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ ಹೇಳಕ್ ಏನಾಗಿತ್ತು ಡಿ ಕೆ ಶಿವಕುಮಾರ್ನ ಆ ಅರ್ಥದಲ್ಲಿ ಪಾಪ ಅಂತ ಹೇಳಿದ್ರು ಅವ್ರು ಹೇಳ್ಬಿಟ್ಟು ಹೋದ್ರು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಗೌರವಿಸ್ಲಿಲ್ಲ ಅಂತಿರ ಚರ್ಚೆಯಲ್ಲ ಖಂಡಿತ ಮಾಡ್ಬೋದು ಎಷ್ಟು ಯೋಜನೆಗಳು ನಾನು ಹೇಳಿದ್ರೆ ಪುಸ್ತಕ ಬಿಡುಗಡೆ ಮಾಡ್ತಾ ನಾನು ನಾನ್ ಮಾಡಿದ್ದಲ್ಲ ಅಧಿಕಾರಿಗಳು ಮಾಡಿರುವಂತ ಪುಸ್ತಕ ಇದು ದಿಶಾ ಮೀಟಿಂಗ್ ಅಲ್ಲಿ ಎಚ್ ಡಿ ಕುಮಾರಸ್ವಾಮಿಗಳು ಒಪ್ಪೊಂಡಿರುವಂತದ್ದು ಈ ಪುಸ್ತಕದಲ್ಲಿ ಕೆಲವು ತೊಂಬತ್ತೆಂಟು ಪರ್ಸೆಂಟ್ ಪ್ರಗತಿ ತೋರಿಸಿದ್ದಾರೆ ಕೆಲವು ಈ ವರ್ಷ ಪ್ರಾರಂಭ ಆಗಿದ್ದು ಮೂರುವರೆ ನಾಲ್ಕು ಪರ್ಸೆಂಟ್ ಪ್ರಗತಿಯ ಇದು ಇದರಲ್ಲಿ ಚಿತ್ರಣನೂ ಇದೆ ಈ ವರ್ಷ ಪ್ರಾರಂಭ ಆಗಿದ್ದ ಚಿತ್ರಣ ಇದರಲ್ಲಿ ಇದೆಯಲ್ಲ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದು ಹತ್ತು ಸಾವಿರ ಕೋಟಿ ಕೊಟ್ಟಿದಾರಲ್ಲ ಒಂದ್ ನಿಮಿಷ ನಿಮಿಷ ಇದರಲ್ಲಿ ಒಂದು ಮುದ್ರಾ ಯೋಜನೆದು ಬರೀ ಒಂದು ಮುದ್ರಾ ಯೋಜನೆ ಹೇಳ್ತೀನಿ ಸರ್ ಇಪ್ಪತ್ತೊಂದನೇ ಇಸ್ವಿಲಿ ಎರಡ್ ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ ಒಂಬೈನೂರ ಮೂವತ್ತೆರಡು ಜನ ಸಾವಿರದ ಆರ್ನೂರ ಐದು ಕೋಟಿ ರೂಪಾಯಿ ಮುದ್ರಾ ಯೋಜನೆಯಲ್ಲಿ ಕೊಟ್ಟಿದ್ದಾರೆ ಇಪ್ಪತ್ತೆರಡರಲ್ಲೇ ಎರಡು ಸಾವಿರದ ಮುನ್ನೂರ ಹತ್ತೊಂಬತ್ತು ಕೋಟಿ ಕೊಟ್ಟಿದ್ದಾರೆ ಮೂರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಜನಕ್ಕೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಮೂರು ಲಕ್ಷದ ಏಳು ಸಾವಿರದ ನೂರ ನಲವತ್ತೊಂದು ಜನಕ್ಕೆ ಎರಡು ಸಾವಿರದ ಇನ್ನೂರ ಎಪ್ಪತ್ತೈದು ಕೋಟಿ ಸಾಲವನ್ನು ಕೊಟ್ಟಿದ್ದಾರೆ ಕಳೆದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐದು ಲಕ್ಷದ ಮೂವತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತು ಜನ ಮೂರು ಸಾವಿರದ ಇಪ್ಪತ್ತೊಂಬತ್ತು ಕೋಟಿ ಹದಿನೇಳು ಲಕ್ಷ ಇದು ಮುದ್ರಾ ಯೋಜನೆಯಲ್ಲಿ ಪ್ರಿಂಟ್ ಕೊಟ್ಟಿರೋದಲ್ಲ ಇದು ಅಂದ್ರೆ ಒಂದು ಜಿಲ್ಲೆಯಲ್ಲಿ ನನ್ನ ಅಂದಾಜು ಸುಮಾರು ಹನ್ನೆರಡು ಹದಿಮೂರು ಲಕ್ಷ ಜನ ಸ್ಟಾರ್ಟ್ಅಪ್ ಅಲ್ಲೋ ಸ್ಟ್ಯಾಂಡ ಇಂಡಿಯಾದಲ್ಲೋ ಹನ್ನೆರಡು ಲಕ್ಷ ಜನ ಹನ್ನೊಂದು ಜಿಲ್ಲೆ ಹನ್ನೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಅಲ್ಲಿ ಯಾವ್ರೇಜ್ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೊಂದು ಲಕ್ಷ ಜನ ಮುದ್ರಾ ಯೋಜನೆ ಫಲಾನುಭವಿಗಳಿದ್ದಾರೆ ಅಂತ ಅನ್ಕೋಬಹುದು ನಾವು ಒಂದೊಂದು ಲಕ್ಷ ಜನ ಕೊಟ್ಟಿದಾರಲ್ಲ ನಾವು ಐನೂರು ಕೋಟಿ ಜನ ಬಸ್ಸಲ್ಲಿ ಓಡಾಡೋದ್ರು ಅಂತ ಟಿಕೆಟ್ ಹರಿದ್ರಲ್ಲ ಇನ್ ನಮ್ಮ ಜಿಲ್ಲೆಯಲ್ಲೇ ಇಷ್ಟೊಂದು ಜನ ಇದ್ದಾರದು ಆ ಹಿನ್ನೆಲೆಯಲ್ಲಿ ಒಂದು ಜಿಲ್ಲೆಗೆ ಒಂದು ಸರ್ಕಾರ ಇಷ್ಟು ಕೊಟ್ಟ ಮೇಲೆ ಇಷ್ಟು ಕೊಟ್ಟ ಮೇಲೆ ಅದನ್ನು ಹೇಳಲಿಲ್ಲ ಅನ್ನೋದು ಅನ್ಯಾಯ ಮಾಡೋದು ಒಂದು ಭಾಗ ಬಿಡಿ ಕೃಷ್ಣರಾಜ ಕ್ಷೇತ್ರಕ್ಕೆ ಅವತ್ತೇ ಹೇಳ್ಬಿಟ್ಟಿದ್ದೀನಿ ಅದೊಂದು ಭಾಗ ಕೊಟ್ಟಿರೋದನ್ನು ಹೇಳ್ಬೇಕಲ್ಲ ಸಾಲ ತಗೊಂಡಿರೋರು ಈಗ ಅದಕ್ಕೇನೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರವಾರು ಫಲಾನುಭವಿಗಳು ಪಟ್ಟಿ ಕೊಡಿ ಇದರಲ್ಲಿ ಕೆಲವು ಯೋಜನೆಗಳಿಗೆ ಸಾಲ ತೊಗೊಂಡಿರೋನ್ನ ಮುದ್ರಾ ಯೋಜನೆ ಕನ್ವರ್ಟ್ ಮಾಡಿರ್ಬೋದು ಆದರೆ ಒಟ್ಟಾರೆ ನಮ್ಮ ಜಿಲ್ಲೆಗೆ ಇಷ್ಟು ಜನಕ್ಕೆ ಲಾಭ ಆಗಿದೆಯಲ್ಲ ನಾವು ಇವ್ರನ್ನ ಮುಖ್ಯಮಂತ್ರಿಗಳನ್ನ ಕೇಳಿದ್ರೆ ಬಸ್ಸಲ್ಲಿ ಓಡಾಡಿದ್ರು ಬಸ್ಸಲ್ಲಿ ಇಷ್ಟು ಜನಕ್ಕೆ ಕೊಟ್ಟಿದ್ದೇವೆ ಅಂತ ಉತ್ತರವನ್ನು ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ ಬುಕ್ಕಲ್ಲಿ ಇರೋದನ್ನು ಹೇಳಿ

गोटालिला त न चेक माग्बुके नै न अर्थ माई थैंक यू जान थैंक यू सर मदर एनीथिंग थैंक यू